ಜನನಾಯಕ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಆಯ್ದುಕೊಂಡಿರುವಂತಹ ಕ್ಷೇತ್ರ ಹಾನಗಲ್ ವಿಧಾನಸಭಾ ಕ್ಷೇತ್ರ. ಹಾನಗಲ್ ವಿಧಾನಸಭಾ ಕ್ಷೇತ್ರ ಅಂತ ಅಂದ್ರೆ ಇಲ್ಲಿ ಬರುವಂತಹ ಶಾಸಕರು Srinivas Mane ಅವರು. ಇಲ್ಲಿ ಅವರು ಎಲೆಕ್ಷನ್ ಸಂದರ್ಭದಲ್ಲಿ ಕೊಟ್ಟಂತ ಭರವಸೆಗಳನ್ನ ಎಷ್ಟರ ಮಟ್ಟಿಗೆ ಈಡೇರಿಸಿದ್ದಾರೆ, ಎಷ್ಟರ ಮಟ್ಟಿಗೆ ಈಡೇರಿಸಿಲ್ಲ, ಈ ಕ್ಷೇತ್ರದ ಜನರ ಸಮಸ್ಯೆಗಳಿಗೆ ಅವರು ಸ್ಪಂದಿಸ್ತಾ ಇದ್ದಾರಾ, ಸ್ಪಂದಿಸೇ ಇಲ್ವಾ, ಎಲ್ಲದರ ಬಗ್ಗೆಯೂ ಕೂಡ ನಾವು ಇವತ್ತು ಜನರನ್ನೇ ಮಾತನಾಡ್ಸೋಣ. ಹಾನಗಲ್ ಪಟ್ಟಣದಲ್ಲಿದ್ದೀವಿ, ಹಾನಗಲ್ ಜನರಿದ್ದಾರೆ ನನ್ನ ಜೊತೆಗೆ, ಅವರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಿಮ್ಮ ಹಾನಗಲ್ ಕ್ಷೇತ್ರದ ಶಾಸಕರು ಹತ್ತತ್ರ 3 ವರ್ಷ ಆಗ್ತಾ ಬಂತು ಈಗ MLA ಆಗಿ, ಏನು ಕೊಟ್ಟಿದ್ದಾರೆ ನಿಮಗೆ?
ಅವರು ಏನು ಚುನಾವಣೆ ವೇಳೆಯಲ್ಲಿ ಭರವಸೆ ಕೊಟ್ಟಿದ್ರಲ್ಲ, ಅವನ್ನ ಸಂಪೂರ್ಣವಾಗಿ ಈಡೇರಿಸುವಲ್ಲಿ ದಿನನಿತ್ಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವಾಗಲೂ ಜನರೊಂದಿಗೆ ಇರ್ತಾರೆ, ಜನರ ಸಮಸ್ಯೆಗಳನ್ನ ನೇರವಾಗಿ ಆಲಿಸ್ತಿದ್ದಾರೆ. ಗ್ಯಾರಂಟಿ ಯೋಜನೆಗಳು ಸರಿಯಾಗಿ ತಲುಪಿಸುವುದರಲ್ಲಿ ಪ್ರತಿಯೊಬ್ಬರು ಕಾರ್ಯಕರ್ತರ ಮುಖ್ಯನ 97% ನಮ್ಮಲ್ಲಿ ಆಗಿದ್ದಾವೆ. ಒಂದು 3ರಷ್ಟು ತಾಂತ್ರಿಕ ದೋಷದಿಂದ ರೆಕಾರ್ಡು ಮಿಸ್ ಮ್ಯಾಚಿಂಗು ಇವಿರೋದ್ರಿಂದ ಆಗಿಲ್ಲ. ಬಿಟ್ಟರೆ ಅವೆಲ್ಲ ಜೊತೆಗೆ ಕ್ಷೇತ್ರದ ನೀರಾವರಿ ಅಭಿವೃದ್ಧಿ, ರೈತರಿಗೆ ಬೇಕಾಗಿರ್ತಕ್ಕಂಥದ್ದು ಬಹುಮುಖ್ಯವಾಗಿರ್ತಕ್ಕಂಥದ್ದು ಹಾನಗಲ್ ತಾಲೂಕು ಕನಸಾಗಿತ್ತು. ಅಂತ ಸುಮಾರು ನೀರಾವರಿ ಯೋಜನೆಯನ್ನು 650 ಕೋಟಿ ರೂಪಾಯಿ ವ್ಯವಸ್ಥೆಯಲ್ಲಿ ಹಣಕಾಸಿನಲ್ಲಿ ಮೊನ್ನೆ ತಂದು ಮುಖ್ಯಮಂತ್ರಿಗಳನ್ನು ಉಪಮುಖ್ಯಮಂತ್ರಿಗಳನ್ನು ಕರೆದು ಈ ತಾಲೂಕಿಗೆ ಅರ್ಪಣೆ ಮಾಡಿದ್ದಾರೆ. ಜೊತೆಗೆ ರಸ್ತೆಗಳ ಅಭಿವೃದ್ಧಿ, ವಿಶೇಷವಾಗಿ ಶಿಕ್ಷಣಕ್ಕಂತೂ ಅವ್ರದ್ದೊಂದು ಘೋಷಣೆ ಇದೆ 50-50. ಅಲ್ಲಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು ಎಷ್ಟು ಹಣವನ್ನು ದೇಣಿಗೆ ರೂಪದಲ್ಲಿ ಕೊಡ್ತಾರೋ ಅಭಿವೃದ್ಧಿಗಾಗಿ ಸರ್ಕಾರದಿಂದ ಆಗಲ್ಲ ಅನ್ಕೊಂಡು ಅಷ್ಟು ಹಣವನ್ನು ಸ್ವಂತ ಅವರ ವೈಯಕ್ತಿಕ ಹಣದಿಂದ ಅದನ್ನು ಭರಿಸಿ ಅದನ್ನು ಮಾಡ್ತಿದ್ದಾರೆ.
ಈ ಕ್ಷೇತ್ರದಲ್ಲಿ ಆರೋಗ್ಯ ಅಂದರೆ ಯಾರೇ ಆಗಲಿ ಆರೋಗ್ಯಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅನ್ನೋ ಮಾತಿದೆ. ನಿಮ್ಮ ಶಾಸಕರು ಆ ನಿಟ್ಟಿನಲ್ಲಿ ಏನು ಮಾಡಿದ್ದಾರೆ?
ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಭಾಳ ಒತ್ತು ಕೊಟ್ಟಾರ್ರಿ. ನೀವು ನಮ್ಮ ಶಾಸಕರು ಮಾಡಿದಷ್ಟು ಕೆಲಸ ಯಾರೂ ಮಾಡಿಲ್ಲ. ಯಾವಾಗ ಹೋದರೂ ಸ್ಪಂದನೆ ಮಾಡ್ತಾರೆ. ನಿಮ್ಗೇನು ಯಾರೇ ಬರಲಿ, ಬಡವರು ಬರಲಿ, ಎಂಥ ಸಣ್ಣ ಮಕ್ಕಳು ಬಂದರೂ ಸ್ಪಂದನೆ ಮಾಡ್ತಾರೆ. ಎಲ್ಲ ಕೆಲಸನೂ ಅವ್ರಿಗೆ ಎಷ್ಟು ನೀಗುತ್ತೆ, ಅವ್ರಿಗೆ ಇವತ್ತು ಎಷ್ಟು ಕೆಪಾಸಿಟಿ ಇದೆಲ್ಲ 3 ದಿನದಲ್ಲಿ ಬೆಂಗಳೂರು 3 ದಿನದಲ್ಲಿ ಕ್ಷೇತ್ರದಲ್ಲಿ ಇದ್ದುಬಿಟ್ಟು ಎಷ್ಟು ಬೇಕೋ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ.
ಜನರ ಕೈಗೆ ಶಾಸಕರು ಸಿಗಬೇಕು, ಆ ನಿಟ್ಟಿನಲ್ಲಿ ಇವರು ಸಿಗ್ತಾರಾ, ಕಷ್ಟಗಳಿಗೆ ಸ್ಪಂದಿಸ್ತಾರಾ?
ವಾರದಲ್ಲಿ ಜನತಾ ದರ್ಶನ ಅಂತಂದು ಹೇಳ್ಬಿಟ್ಟು ಬೆಳಗ್ಗೆ 11 ಗಂಟೆಯಿಂದ ಹಿಡಿದು ಸಾಯಂಕಾಲ 5 ಗಂಟೆವರೆಗೂ ಪಬ್ಲಿಕ್ಕಿನ ಕುಂದುಕೊರತೆಗಳನ್ನೆಲ್ಲ ನಿವಾರಿಸ್ತಾರೆ. ಪಬ್ಲಿಕ್ಕು ಬಂದವರೆಲ್ಲ ತಮ್ಮ ಏನು ಸಮಸ್ಯೆಗಳನ್ನು ಆ ತಕ್ಷಣವೇ ಬಗೆಹರಿಸುವಂಥ ಸಮಸ್ಯೆಗಳಿದ್ರೂ ಬಗೆಹರಿಸಿ ಅವ್ರಿಗೆ ಸ್ಪಂದನೆ ಮಾಡ್ತಾಯಿದ್ದಾರೆ.
ಒಳ್ಳೆ ಶಾಸಕರಿ. ನಮ್ಮ 50 ವರ್ಷದ ಅನುಭವದಿಂದ ಇಂಥ ಶಾಸಕ ನಮ್ಮ ಕ್ಷೇತ್ರ ಸಿಕ್ಕಿದ್ದಿಲ್ಲ. ಒಳ್ಳೆ ಇದೈತಿ, ಹೇಳಿದ ಕೆಲಸಗಳು ನೀಟಾಗಿ ಮಾಡ್ತಾರೆ. ಅವ್ರಿಗೆ ಸುಳ್ಳು ಅಂತ ಹೇಳೋಂಗಿಲ್ಲ. ನೀಟಾಗಿ ಏನು ಹೇಳಿರ್ತಾರೆ ಆ ಕೆಲಸಕ್ಕೆ ಒತ್ತು ಕೊಡ್ತಾರೆ ಮತ್ತು ಅಧಿಕಾರಿಗಳಿಗೆ ಹೆದರ್ಸ್ತಾರೆ. ಒಟ್ಟು ಅನುಕೂಲ ಐತಿ. ಇದು ಈ ಕ್ಷೇತ್ರದಾಗ ನಾವು 30 ವರ್ಷದಿಂದ ಕೇಳಿವಿ, ಈ ಪ್ರಕರಣ ಆಗಿದ್ದಿಲ್ಲ, ಇವತ್ತು ಆಗಾಕತ್ತೈತಿ. ಆ MLA ಇರೋದಕ್ಕೆ ಆಗಾಕತ್ತೈತಿ, ಇಲ್ಲ ಆಗಾಕತ್ತಿಲ್ಲ. ಇದು ಒಳಗಿನ ಒಳಗನ ಅವ್ರವ್ರ ಮೆಂಬರ್ ಹಾಕಿದ್ರು, ಅವ್ರವ್ರ ಇದು ಹಾಕಿದ್ರು, ಇದು ಯಾವುದು ಪಬ್ಲಿಕ್ ಬಂದಿದ್ದಿಲ್ಲ, ಇವತ್ತು ಪಬ್ಲಿಕ್ ಬಂದೈತಿ ಅದು.
ಒಟ್ಟಾರೆ ನಿಮ್ಮ MLA ಅವರು ಮಾಡ್ತಾ ಇರುವಂಥ ಕೆಲಸ ನಿಮಗೆ ತೃಪ್ತಿ ಕೊಟ್ಟಿದೆ.
ಹೌದು ಹೌದು, ತೃಪ್ತಿ ಕೊಟ್ಟೈತಿ.
ನಮ್ಮ ರಾಜ್ಯದೊಳಗೆ ಫಸ್ಟ್ ಒನ್ ಅವರು.
ಈಗ ಎಂದು ಉದಾಸಿಯವರು ಮನೋಹರ್ ತಹಸೀಲ್ದಾರ್ ಮಾಡಿದಂಥ ಕೆಲಸ ಈಗ ಅವ್ರು ಮಾಡಿದರು. ಯಾಕೆ ಕೆರೆ ತುಂಬ ಕಾರ್ಯ ಅದಾವು, ನೆರೆಗಲ್ದಾತು, ಕೂಸ್ನೂರ್ದಾತು, ಬೆಳಗಲ್ಪೇಟೆದಾತು. ಉದಾಸಿಯವರು ಮಾಡಿಲ್ಲ ಅದನ್ನು, ಮನೋಹರ್ ತಹಸೀಲ್ದಾರರು ಮಾಡಿಲ್ಲ. ಈಗ ಇರೋ ಶಾಸಕರು ಶ್ರೀನಿವಾಸ ಮಾನಿಯವರು ಈಗ ಆ ಕೆಲಸ ಮಾಡಿದ್ರು. ಅದಕ್ಕೆ ಇನ್ನು ನಿರಂತರವಾಗಿ ಅವ್ರು ಸೋಲ್ಸಗಂಡಿನ ಹುಟ್ಟೋದಲ್ಲ ಇಲ್ಲಿ. ಹಾಂ, ರೈತರ ಹೌದು ಹೌದು, 100ಕ್ಕೆ 100 ಅವರ ಗೆಲ್ಲೋದು.
ಮುಂದಿನ ಬಾರಿ ಅವರೇ ಗೆಲ್ತಾರೆ. ಏನ್ ಹೇಳ್ತೀರಿ ನಿಮ್ಮ ಶಾಸಕರ ಬಗ್ಗೆ?
ಶಾಸಕರ ಬಗ್ಗೆ ಹೇಳ್ಬೇಕಂದ್ರೆ ಈ ತಾಲೂಕಿನಲ್ಲಿ ಹಿಂದೆಂದಿಗಿಂತ ಆಗದಂಥ ಸುಧಾರಣೆಗಳು ಮತ್ತು ಅನುಕೂಲತೆಗಳು ಜನರ ಬಾಗಿಲಿಗೆ ಬಂದು ತಲುಪ್ತಾ ಇದ್ದಾವೆ. ವಿಶೇಷವಾಗಿ ಶಿಕ್ಷಣ ಹಾಗೂ ಮತ್ತು ಆರೋಗ್ಯದ ದೃಷ್ಟಿಯಿಂದ ನೋಡಬೇಕಂದ್ರೆ ಪ್ರತಿ ತಿಂಗಳಲ್ಲಿ 1-2 ಕಣ್ಣಿನ ಚಿಕಿತ್ಸಾ ಶಿಬಿರಗಳನ್ನು ನಡೆಸಿ ಅದಕ್ಕೆ ಏನು ಬೇಕೋ ಬಡವರನ್ನ ಆ ಹಾಸ್ಪಿಟ್ಲ್ವರೆಗೂ ಕರ್ಕೊಂಡೋಗಿ ಅವ್ರಿಗೆ ಕಣ್ಣನ್ನು ಆಪ್ರೇಷನ್ ಮಾಡಿಸ್ಕೊಡುವಂಥ ಕೆಲಸ ಪ್ರತಿ ತಿಂಗಳಿಗೆ 2 ಸಾರಿನೂ ಪ್ರತಿ ಊರಲ್ಲಿರೋ ಸರ್ಕಾರಿ ದವಾಖಾನೆಗಳಲ್ಲಿ ನಡೆಸ್ಕೊಂಡು ರೋಟ್ರಿ ಅಥವಾ ಇದು ಹುಬ್ಳಿ ದೊಡ್ಡ ದವಾಖಾನೆ ಕರ್ಕೊಂಡೋಗಿ ಶಸ್ತ್ರಚಿಕಿತ್ಸೆ.
ನಮ್ಮ ಸಾಹೇಬರು ತಾಲೂಕಿನ ತಪ್ಪಿ ಸಿಕ್ಕಿದ್ದಾರೆ ರೀ, ಆದರೆ ಒಳ್ಳೆಯ ಅಭಿವೃದ್ಧಿ ಕೆಲಸನೂ ಮಾಡ್ತಿದ್ದಾರೆ ರೀ.
ತಪ್ಪಿ ಸಿಕ್ಕಾರ.
ತಪ್ಪಿ ಸಿಕ್ಕಾರ್ರಿ ನಮ್ಮ ತಾಲೂಕಿಗೆ. ಯಾಕಂದರೆ ಇಷ್ಟು ದಿನ ಇಷ್ಟು ಶಾಸಕರು ಇದ್ದರೂ ಸಹ ನಮ್ಮೂರಲ್ಲಿ ಅಕ್ಕಿ ಆಲೂರಿನಲ್ಲಿ ಒಟ್ಟು ಅಭಿವೃದ್ಧಿ ಕೆಲಸನೂ ಆಗಿದ್ದಿಲ್ಲ ರೀ. ಈ ಸಲ ಚೆನ್ನಾಗಿ ಅಭಿವೃದ್ಧಿ ಕೆಲಸ ಆಗಿದ್ದಾವು. ಪ್ರತಿ ಸಲ ನಾವು ಒಂದು ಕೂಗಿದರೂ ಸಹ ನಮ್ಮ ಜೊತೆ ಇರ್ತಾರೆ ಸಾಹೇಬರು. ಒಳ್ಳೆಯ ಇದರಿಂದ ನಡೆದೈತೆ ರೀ.
ಯಜಮಾನ್ರೆ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಿ?
ನಮಸ್ಕಾರ. ನಾವು ಹಾನಗಲ್ ತಾಲೂಕು ಕಲ್ಕೇರಿ ಗ್ರಾಮ.
ಓಕೆ, ಈಗ ನಿಮ್ಮ ಹಾನಗಲ್ ಕ್ಷೇತ್ರದ ಅಭಿವೃದ್ಧಿ ಕೆಲಸವನ್ನ ಹೆಂಗ್ ಮಾಡ್ತಾ ಇದ್ದಾರೆ ನಿಮ್ಮ ಶಾಸಕರು?
ಕಲ್ಕೇರಿಯಿಂದ ನಾಗಪ್ಪ ಮೆಳ್ಳೇಳಿ ಅಂತೇಳಿ ನಮ್ಮ ಹೆಸರು ರೀ. ಕೆಲಸ ಭಾಳ ಚೆನ್ನಾಗಿ ಮಾಡಕತ್ತಾರೆ ನಮ್ಮ ಶಾಸಕರು ರೀ. ಮೊನ್ನೆ ನಾನು ಅಲ್ಲಿ ಹಾನಗಲ್ ಒಳಗೆ ಟಿವಿಲಾಗ ನೋಡಿದ್ರಿ, ಕೆಲವು ಜನ ಇರ್ತಾರೆ ಹಂಗೆ ಹಿಂಗೆ. ಇವ್ರು ಬಂದಿಂದ ನಮ್ಗೆ ಯಾವ ಕೆಲಸನೂ ಕೊರತೆ ಇಲ್ಲ ರೀ. ನಮ್ಮ ಕಲ್ಕೇರಿಗೆ ಸಾಧಾರಣ ಅಂದ್ರೆ ಒಂದು 70-80 ಲಕ್ಷದೊಂದು ಕೆಲಸ ಕೊಟ್ಟಿದ್ದಾರೆ. 2 ಕೆಲಸ 3 ಕೆಲಸ ಮಾಡಿದ್ದಾರೆ.
ಏನ್ ಮಾಡಿದ್ದಾರೆ?
ಒಂದು 30-35 ಲಕ್ಷದ್ದು ಒಂದು ರೋಡ್ ಹಾಕಿಸಿದ್ದಾರೆ ಸರ್ ನಾವು ಹೇಳಿದ ತಕ್ಷಣ. ಆ ನಂತರ ಒಂದು 6 ಲಕ್ಷ ರೂಪಾಯಿದು ಮಾಂತೇಶಿ ದೇವಸ್ಥಾನಕ್ಕೆ ದುಡ್ಡು ಕೊಟ್ಟಿದ್ದಾರೆ. ಮಸೂತಿ ಏನಿದ್ದಿಲ್ಲ ರೀ, ಇಲ್ಲಿ ಮಟ್ಟ ಮಸೂತಿನೇ ಇದ್ದಿಲ್ಲ ರೀ ಪಾಪ ಮುಸಲ್ಮಾನರಿಗೆ. ಅದೊಂದು ಮಸೂತಿ ಮಾಡಿಕೊಟ್ಟಿದ್ದಾರೆ. ಈಗೆಲ್ಲ ರೆಡಿ ಆಗ್ಯದಾವೆ ಸರ್. ಮಾತೆಂಗೆ ಒಂದು ಮಾಡಿಕೊಟ್ಟಿದ್ದಾರೆ.
ಸರ್ ನಮಸ್ಕಾರ, ಏನ್ ಹೇಳ್ತೀರಿ ನಿಮ್ಮ ಕ್ಷೇತ್ರದ ಶಾಸಕರ ಬಗ್ಗೆ?
ನಮ್ಮ ಕ್ಷೇತ್ರದ ಶಾಸಕರು ಬಹುತೇಕ ಕರ್ನಾಟಕದ ಜನತೆಯಲ್ಲಿ ಹಾನಗಲ್ ತಾಲೂಕಿನ ಜನತೆ ಭಾಳಷ್ಟು ನಾವು ಪುಣ್ಯ ಮಾಡಿದ್ದೇವೆ ಅಂತ ಅನಿಸ್ತದೆ. ಕ್ಷೇತ್ರದ ಅಭಿವೃದ್ಧಿ ವಿಚಾರದಲ್ಲಿ ಶಾಸಕರ ಪ್ರಯತ್ನ ಅತ್ಯಂತ ನಿಷ್ಕಾಮಶವಾಗಿ ನಡೀತಾ ಇದೆ. ಮುಖ್ಯವಾಗಿ ಹಾನಗಲ್ ತಾಲೂಕಿನ ಬಹುದಿನದ ಬೇಡಿಕೆ ಆಗಿರ್ತಕ್ಕಂಥ ತೋಟಗಾರಿಕೆಗಳ ಬೆಳೆಗಳನ್ನು ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥ ಒತ್ತಾಸೆಗೆ ಬೆನ್ನೆಲುಬಾಗಿ ಯಳವಟ್ಟಿ ಗ್ರಾಮದಲ್ಲಿ 35 ಕೋಟಿ ರೂಪಾಯಿ ವೆಚ್ಚದಲ್ಲಿ ತೋಟಗಾರಿಕೆ ಬೆಳೆಗಳ ಸಂಸ್ಕರಣಾ ಘಟಕವನ್ನು ಇವತ್ತು ಆಲ್ರೆಡಿ ಆರಂಭ ಮಾಡಲಿಕ್ಕೆ ಆಡಳಿತಾತ್ಮಕ ಅನುಮೋದನೆ ತಂದಿದ್ದಾರೆ. ಕ್ಷೇತ್ರದ ನೀರಾವರಿಯ ಪ್ರಶ್ನೆ ಬಂದಾಗ ಹಾನಗಲ್ ತಾಲೂಕು ಬರದ ನಾಡಾಗಬಾರ್ದು ಅಂತಕ್ಕಂತಹ ಕಣ್ಣೋಟವನ್ನು ಇಟ್ಟುಕೊಂಡು ಇವತ್ತು ಆ ಹಸಿರು ಸೀರೆಯನ್ನು ಉಡಿಸ್ತಕ್ಕಂಥ ಕಲ್ಪನೆ ಭಾಗವಾಗಿ ಕುಸ್ನೂರು ಮತ್ತು ನೆರಗಲ್ ಕೆರೆಗಳನ್ನು ಒಳಗೊಂಡಿರ್ತಕ್ಕಂಥ 110 ಕೆರೆಗಳಿಗೆ 220 ಕೋಟಿ ರೂಪಾಯಿ ಆಡಳಿತಾತ್ಮಕ ಅನುಮೋದನೆ ತರೋ ಮೂಲಕ ಹಾನಗಲ್ ತಾಲೂಕಿನ ಸಮಗ್ರೀಕರ ಅಭಿವೃದ್ಧಿಯ ಪಥಕ್ಕೆ ನಾಂದಿಯನ್ನು ಹಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಅದ್ರ ಜೊತೆಗೆ ಬಹುದಿನದ ಬೇಡಿಕೆ ಆಗಿರ್ತಕ್ಕಂಥ ತಿಳುವಳಿ ಗ್ರಾಮಕ್ಕೆ ಪೂರ್ಣ ಪ್ರಮಾಣದ ಪೊಲೀಸ್ ಸ್ಟೇಷನ್ ಬೇಕು ಅಂತಕ್ಕಂಥ ವಿನಂತಿಯನ್ನು ಇದೇ ಕಳೆದ ಒಂದು ತಿಂಗಳಲ್ಲಿ ನಡೆದಿರ್ತಕ್ಕಂಥ ಪ್ರಕ್ರಿಯೆಯನ್ನು ಹೇಳ್ತಾ ಇದ್ದೇವೆ. ಸೊ ಒಂದು ತಿಂಗಳಲ್ಲಿ ಆ ಪೂರ್ಣ ಪ್ರಮಾಣದ ಪೊಲೀಸ್ ಸ್ಟೇಷನ್ ತರ ಮೂಲಕ ಹಾನಗಲ್ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥ ನಾಯಕ ನಮಗೆ ಸಿಕ್ಕಿದ್ದಾರೆ ಅಂತ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಅನ್ನಿಸ್ತದೆ.
ನಮ್ಮ ಹಾನಗಲ್ ತಾಲೂಕಿಗೆ ಈ ಶಾಸಕರು ಸಿಕ್ಕಿದ್ದ ದೊಡ್ಡ ಪುಣ್ಯ. ಎಲ್ಲ ತಾಲೂಕಿನ ಜನರು ಶಾಸಕರು ಹುಡುಕ್ಯಂತ ಹೋಗ್ತಾರೆ, ಶಾಸಕರು ಜನರನ್ನು ಹುಡುಕ್ಯಂತ ಹಳ್ಳಿ ಅತ್ತ ಜನಸಂಪರ್ಕ ಕಚೇರಿಯಲ್ಲಿ ಪ್ರತಿ ಶನಿವಾರ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಏಳದೆ ಕುಂತು ಹಳ್ಳಿಯಿಂದ ಬಂದಿರತಕ್ಕಂಥ ಜನರ ಕಷ್ಟ ಸುಖವನ್ನು ಆಲಿಸುವ ಶಾಸಕ ಕರ್ನಾಟಕದಲ್ಲಿ ಯಾರಾದರೂ ಇದ್ದರೆ ಅದು Srinivas Mane ಅಂತ ಹೆಮ್ಮೆಯಿಂದ ನಮ್ಮ ತಾಲೂಕಿನ ಜನ, ನಾವಲ್ಲ, ನಮ್ಮ ತಾಲೂಕಿನ ಜನ ಹೇಳ್ತಾ ಇದೆ.
ಹಾಗೂ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ನೋಡಿದ್ರೆ ಇವತ್ತು ಪರಿವರ್ತನಾ ಕೇಂದ್ರವನ್ನು ಸ್ಥಾಪನೆ ಮಾಡಿ ಇವತ್ತು ಹಲವಾರು ಇವತ್ತೇನು ಧಾರವಾಡ, ಹುಬ್ಬಳ್ಳಿ ಅಥವಾ ಮೈಸೂರು, ಬಿಜಾಪುರ ಕಡೆ ಇವತ್ತು CET coaching ಹೋದಂಥ ಬಡ ಮಕ್ಕಳಿಗೆ ಇವತ್ತು ಅಲ್ಲಿ ಹೋಗಬಾರ್ದು ಅಂತ ಒಂದು ಉದ್ದೇಶದಿಂದ ಇವತ್ತು ಹಲವಾರು ವರ್ಷಗಳಿಂದ ಇಲ್ಲಿ ಸ್ಥಾಪನೆ ಮಾಡಿ ಒಳ್ಳೆ ಕೋಚಿಂಗನ್ನು IAS, KAS ಇರ್ಬೋದು ಅಥವಾ SD, FD ಇರ್ಬೋದು ಅಥವಾ B.Ed ಮೇಲೆ MA ಇವೆಲ್ಲ ಹಲವಾರು ಕೋರ್ಸ್ ಬಗ್ಗೆ ಇವತ್ತು ಒಳ್ಳೆ ಟೀಚಿಂಗನ್ನು ಕೋಚಿಂಗ್ ಕೊಡ್ತಾ ಇದ್ದಾರೆ. ಅದು ಭಾಳ ಒಂದು ಪರಿವರ್ತನೆ ಕೇಂದ್ರ ಭಾಳ ಯಶಸ್ವಿಯಾಗಿ ಹೌದು ಸರ್.
ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇದ್ದಾರೆ.
ಇವತ್ತು ಏನಾದರೂ ಕರ್ನಾಟಕದಲ್ಲಿ 224 ಶಾಸಕರಲ್ಲಿ ಇವತ್ತು ಹೆಚ್ಚು ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಅಂದರೆ ನಮ್ಮ ಶಾಸಕರು, ಜನಪ್ರಿಯ ಶಾಸಕ ಅಂತ Srinivas Mane ಸರ್ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ.
ನಮ್ಮ ಹಾನಗಲ್ ತಾಲೂಕಲ್ಲಿ ನೋಡಿದರೆ ನಮ್ಮೂರಲ್ಲಿ ಒಂದು ಹಾವು ಕಡ್ದಕ್ಕೆ ಔಷಧಿ ಕೊಡ್ತಾರೆ. ಅಲ್ಲಿಗೆ ಒಂದು ಆಯುರ್ವೇದಿಕ್ಕಾಗಿ ಎಷ್ಟೋ ಬೇರೆ ಬೇರೆ ಹುಬ್ಳಿ, ಧಾರವಾಡ, ಇತ್ತ ಮಂಗಳೂರು, ಶಿವಮೊಗ್ಗ ಕಡೆ ಸಮೇತ ಪೇಷಂಟ್ಗಳು ಬರ್ತಾಯಿದ್ರು. ಅಲ್ಲಿ ಒಂದು ದಾರಿ ನೋಡಿಬಿಟ್ರೆ ಒಂದು CC road ಎರಡು ಸೈಡು ಓಪನ್ ಆಗಿ ಬರೋಂಥ ಪೇಷಂಟ್ಗಳು ಅಲ್ಲೇ ಬಿದ್ದು ಅವ್ರೇನೋ ಕೈಕಾಲು ಮುರ್ಕೊಂಥ ಪರಿಸ್ಥಿತಿಯಲ್ಲಿತ್ತು. ಅದು ನಾವು ಸಾಹೇಬ್ರು ಇಲ್ಲ ಸಾಹೇಬ್ರೆ ಹಿಂಗಾಗಿದೆ ಅಂತೇಳಿ ಅಂದ್ವಿ. ಹೆಚ್ಚು ಕಡಿಮೆ ನಮ್ಮ ಬಸಾಪುರ ಗ್ರಾಮಕ್ಕೆ ಒಂದು 2.5 ವರ್ಷದಲ್ಲಿ ಒಂದು 2.5 ಕೋಟಿ ರೂಪಾಯಿಂದ 3 ಕೋಟಿ ರೂಪಾಯಿ ಒಂದು ಅನುದಾನಗಳನ್ನು ನಮ್ಮ ಒಂದು ಸಣ್ಣ ಹಳ್ಳಿ ಕೊಟ್ಟರು ಅವರು. ಇವತ್ತು 50 ವರ್ಷ ಆಗದಂಥ ಅಭಿವೃದ್ಧಿನ ನಮ್ಮ Srinivas Mane ಸಾಹೇಬರು ಮಾಡಿದ್ದಾರಂತ ನಾನು ಹೆಮ್ಮೆಯಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ, ಬಡವನು ಗೆಳೆಯನೇ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈ ಜನನಾಯಕ ಕಾರ್ಯಕ್ರಮದಲ್ಲಿ ನಾವು ಇಡೀ ಹಾನಗಲ್ ವಿಧಾನಸಭಾ ಕ್ಷೇತ್ರವನ್ನ ತಿರುಗಾಡಿದಂತಹ ಸಂದರ್ಭದಲ್ಲಿ ಇಡೀ ಜನರನ್ನ ಮಾತನಾಡಿಸಿದ್ವಿ, ಮತದಾರ ಪ್ರಭುಗಳನ್ನ ಮಾತನಾಡಿಸಿದ್ವಿ ಮತ್ತು ಇಲ್ಲಿನ ಶಾಸಕರಾಗಿರುವಂಥ Srinivas Mane ಅವರ ಬಗ್ಗೆ ಕೇಳಿದ್ವಿ, ಅವರು ಮಾಡ್ತಾ ಇರುವಂಥ ಅಥವಾ ಮಾಡಿರುವಂಥ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾತನಾಡಿದ್ವಿ. ಸೊ ಅದೆಲ್ಲದರ ಬಗ್ಗೆಯೂ ಕೂಡ ಆ ಜನ ಯಾವ ರೀತಿಯಾಗಿ ಉತ್ತರವನ್ನ ಕೊಟ್ಟರು ಅನ್ನೋದನ್ನ ನೀವೇ ವೀಕ್ಷಣೆ ಮಾಡಿದ್ರಿ. ನಮಸ್ಕಾರ ವೀಕ್ಷಕರೇ, ಜನನಾಯಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಜನನಾಯಕ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆಗೆ ಹಾನಗಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂತ ಶ್ರೀನಿವಾಸ್ ನಾಯಕ ಕಾರ್ಯಕ್ರಮವನ್ನ guarantee news ಹಮ್ಮಿಕೊಂಡಿದೆ ಅಂತ ಅಂದ್ರೆ, ಪ್ರತಿಯೊಬ್ಬ ಶಾಸಕರು ಕೂಡ ಎಲೆಕ್ಷನ್ ಸಂದರ್ಭದಲ್ಲಿ ಆಯಾ ಕ್ಷೇತ್ರದ ಮತದಾರರಿಗೆ ಒಂದಿಷ್ಟು ಭರವಸೆಗಳನ್ನ ಕೊಟ್ಟಿರ್ತಾರೆ. ನಾನು ಅದನ್ನು ಮಾಡ್ಬಿಡ್ತೀನಿ, ನಾನು ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತೀನಿ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಎಷ್ಟರ ಮಟ್ಟಿಗೆ ತೊಡಗಿಸಿಕೊಂಡಿದ್ದಾರೆ ತಮ್ಮನ್ನ ತಾವು ಶಾಸಕರುಗಳು, ಜನನಾಯಕರುಗಳು. ಇದನ್ನೇ ನಾವು ಆಯಾ ಕ್ಷೇತ್ರಕ್ಕೆ ಹೋಗಿ ಶಾಸಕರುಗಳನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಸ್ವತಃ ಈಗ ಹಾನಗಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ಕಾರ.
ಸರ್, ನನ್ನ ಮೊದಲ ಪ್ರಶ್ನೆ, ಯಾಕೆ ರಾಜಕಾರಣಕ್ಕೆ ಬಂದ್ರಿ?
ಭಾಳ ಕಷ್ಟ ಈ ಪ್ರಶ್ನೆಗೆ ಉತ್ತರ ಕೊಡ್ತಕ್ಕಂಥದ್ದು. ನಾನು ಭಾಳ ಸಣ್ಣ ವಯಸ್ಸಿನಲ್ಲೇ ಕೈಗಾರಿಕಾ ಉದ್ಯಮದನ್ನು ಪ್ರಾರಂಭ ಮಾಡಿದೆ, ಕಾಲೇಜ್ ಕಲಿತಾ ಇರುವಂಥ ಸಂದರ್ಭದಲ್ಲೇ. ಸೊ ಅಲ್ಲಿ ಎದುರಿಸ್ತಕ್ಕಂಥ ಚಾಲೆಂಜಸ್ಸು ಈ ಗವರ್ನೆನ್ಸ್ ವಿಷಯದಲ್ಲಾಗಲಿ, ಡೆವಲಪ್ಮೆಂಟ್ ವಿಷಯದಲ್ಲಾಗಲಿ, ಸೊ ಈ ವ್ಯವಸ್ಥೆಯಲ್ಲಿ ಏನಾದರೂ ಬದಲಾಗಬೇಕಂತಕ್ಕಂಥ ಮನೋಭಾವನೆ ಅಲ್ಲಿ ಪ್ರಾರಂಭ ಆಯಿತು.
ಓಕೆ.
ಸೊ ಒಂದು ಪ್ರೊವರ್ಬನ್ನು ಯಾವತ್ತೂ ನಾನು ನೆನಪು ಮಾಡ್ಕೊತಾ ಇರ್ತೀನಿ, that if you want to see the change, you have to be part of that change ಅಂತ.
ನೈಸ್.
ಸೊ ಆ ದೃಷ್ಟಿಯಿಂದ ನಾನು ಕೂಡ ಈ ವ್ಯವಸ್ಥೆಯಲ್ಲಿ ಹೋಗಿ ಜನಸೇವೆ ಮಾಡಬೇಕು, ಆಡಳಿತದಲ್ಲಿ ಏನಾದರೂ ಬದಲಾವಣೆ ತರಬೇಕಂತಕ್ಕಂಥ ಒಂದು ವಿಶ್ವಾಸದಿಂದ ನಾನು ರಾಜಕಾರಣ ಕಡೆ ಬರ್ತಕ್ಕಂಥದ್ದು ಒಂದು ವ್ಯವಸ್ಥೆಯಲ್ಲಿ ಬರ್ತಕ್ಕಂಥದ್ದು ಒಂದು ಸ್ಥಿತಿ.
ಓಕೆ ಸರ್, ರಾಜಕಾರಣಕ್ಕೆ ಬಂದ್ರಿ, ಅದಾದ ನಂತರ ಒಂದಿಷ್ಟು ಏಳು ಬೀಳುಗಳನ್ನ ನೀವು ಕಾಣ್ತೀರಿ. ಫೈನಲಿ ಈಗ ಶಾಸಕರಾಗಿದ್ರಿ ಹಾನಗಲ್ ವಿಧಾನಸಭಾ ಕ್ಷೇತ್ರಕ್ಕೆ. ಏನ್ ಕೊಟ್ರಿ ಸರ್ ಹಾನಗಲ್ಗೆ?
ಇವತ್ತು 2023 ಚುನಾವಣೆ ಸಂದರ್ಭದಲ್ಲಿ ನಮ್ಮ ಪಕ್ಷದ ಪ್ರಣಾಳಿಕೆ ಮತ್ತು ನಮ್ಮ ಪಕ್ಷದ ಗ್ಯಾರಂಟಿಗಳು ಇವತ್ತೇನು ಭರವಸೆ ಆ ಸಂದರ್ಭದಲ್ಲಿ ಕೊಟ್ಟಿದ್ರು,
ಕರೆಕ್ಟ್.
ಅದರ ಜೊತೆಗೆ ಎರಡು ನಮ್ಮ ಸ್ವಂತ ಭರವಸೆಯನ್ನು ನಾವು ಜನಕ್ಕೆ ಕೊಟ್ಟಿದ್ವಿ.
ಹ್ಮ್
ಒಂದು, ಸುಮಾರು 30-40 ವರ್ಷಗಳಿಂದ ಅದು ಸರ್ಕಾರಿನ ಜಮೀನಾಗಿರ್ಬೋದು ಅಥವಾ ಖಾಸಗಿ ಜಮೀನಾಗಿರ್ಬೋದು,
ಹ್ಮ್ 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 ಹ್ಮ್
ಗ್ರಾಮಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಜಮೀನಿನಲ್ಲಿ ಬಡವರು 30-40 ವರ್ಷಗಳ ಕಾಲ ಮನೆಯನ್ನು ಕಟ್ಟಿಕೊಂಡು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರಿಗೆ ಅವರ ಹಕ್ಕುಪತ್ರಗಳನ್ನು, ದಾಖಲಾತಿಗಳನ್ನು ಕೊಡಬೇಕು ಅಂತಕ್ಕಂಥದ್ದು.
ಹ್ಮ್
ಏನು 2016-17ರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಇದಕ್ಕೊಂದು ಬಹಳ ವಿಶೇಷವಾದಂಥ ಕಾಯ್ದೆಯನ್ನು ತಂದರು.
ಹ್ಮ್ ಓಕೆ.
ಸೊ ಆ ಕಾಯ್ದೆ ತಂದರೂ ಕೂಡ ಮುಂದೆ ನಮ್ಮ ಸರ್ಕಾರ ಬರದೇ ಇದ್ದಿದ್ದರಿಂದ ಅದು ಇಂಪ್ಲಿಮೆಂಟ್ ಮಾಡೋಕ್ಕಾಗಲಿಲ್ಲ.
ಹ್ಮ್ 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 ಹ್ಮ್
ಸೊ ಇದನ್ನು ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ ನನ್ನ ಹಾನಗಲ್ ಕ್ಷೇತ್ರದಲ್ಲಿ ಸುಮಾರು 13,000ರಿಂದ 14,000 ಅಂತ ಮನೆಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅಂದರೆ almost 1/3 of the population.
hmm Okay.
So ಇವರಿಗೆ ಹಕ್ಕು ಕೊಡ್ತಕ್ಕಂಥ ಒಂದು ಸಂಕಲ್ಪ, ಭರವಸೆ ಜನರ ಮುಂದೆ ಇಟ್ವಿ.
ಹ್ಮ್
ಎರಡನೇದು, ಉದ್ಯೋಗದ ಕೊರತೆ ಇದೆ.
ಹ್ಮ್
ಎಷ್ಟೋ ಮಹಿಳೆಯರು ಇವತ್ತು ಅನೇಕ ಪ್ರತಿಭೆಗಳನ್ನ ಇಟ್ಕೊಂಡಿದ್ದಾರೆ. ಎಷ್ಟೋ ಯುವಕರು ಇವತ್ತು ಶಿಕ್ಷಣ ಮುಗಿಸಿದ ಮೇಲೆ ನಾನು ಎಲ್ಲಿ ಹೋಗೋದು ಅಂತಕ್ಕಂಥ ಒಂದು ದೊಡ್ಡ ಪ್ರಶ್ನೆಯಲ್ಲಿ ಇವತ್ತು ಚಿಂತೆಯಲ್ಲಿದ್ದಾರೆ.
ಹೌದು ಹೌದು. ಹ್ಮ್ ಚಿಂತೆ ಇದ್ದೇ ಇರುತ್ತೆ, ಹೌದು. ಹ್ಮ್
ಸೊ ಏನಾದರೂ ಇಲ್ಲೇ ಉದ್ಯೋಗದ ಸೃಷ್ಟಿ ಮಾಡ್ತಕ್ಕಂಥ ಉದ್ಯೋಗಗಳನ್ನು ತರುವ ಮೂಲಕ, ಉದ್ಯಮಗಳನ್ನು ತರುವ ಮೂಲಕ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಒಂದು ಭರವಸೆ ಕೊಟ್ಟಿದ್ವಿ.
ಹ್ಮ್ ಓಕೆ.
ತಮಗೆಲ್ಲ ಗೊತ್ತಿದ್ದಂತೆ ಈಗ ಹಕ್ಕುಪತ್ರ ಕೊಡ್ತಕ್ಕಂಥದ್ದು ಇಡೀ ರಾಜ್ಯದಲ್ಲೇ ಚಾಲನೆಯಾಗಿ, ವಿಶೇಷವಾಗಿ ನಮ್ಮ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು, ನಮ್ಮ ನಾಯಕರು, ಅವ್ರ ಜೊತೆ ನಾನು ಚುನಾವಣೆ ಆದ ನಂತರ ಈ ಥರ ತಾವು ಕಂದಾಯ ಸಚಿವರಾಗಿದ್ರಿ, ಇದನ್ನು ಮಾಡ್ಬೇಕಂದಾಗ ಅವ್ರು ಭಾಳ ಆಸಕ್ತಿಯಿಂದ ಮಾಡಿ ಈಗಾಗಲೇ ಇಡೀ ರಾಜ್ಯದಲ್ಲಿ ಸುಮಾರು 1,11,000ಕ್ಕಿಂತ ಹೆಚ್ಚಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ನಮ್ಮಲ್ಲಿಯೂ ಕೂಡ ಮೊದಲನೇ ಹಂತದ 1,000 ಹಕ್ಕುಪತ್ರಗಳು ತಯಾರಾಗಿದ್ದಾವೆ.
ಹ್ಮ್
ಇನ್ನು ಮಳೆಗಾಲ ಮುಗಿದ ತಕ್ಷಣ ಸುಮಾರು 6-7 ಸಾವಿರ ಹಕ್ಕುಪತ್ರಗಳನ್ನು ಕೊಡ್ತಕ್ಕಂಥದ್ದು.
ಹ್ಮ್
ಒಟ್ಟಾರೆ ಈ ವರ್ಷದಲ್ಲಿ ಸುಮಾರು 13,000 ಏನು 14,000 ಇದ್ದಾವೆ, ಆ ಹಕ್ಕುಗಳನ್ನು ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದಣಿ ಮಾಡಿ ವಿತ್ ಟೈಟಲ್ ಡೀಡ್ ಇವತ್ತು ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್ ಓ
ಒಂದು ನಿವೇಶನ ಕನಿಷ್ಠ ಕನಿಷ್ಠ 4ರಿಂದ 5 ಲಕ್ಷ ಇವತ್ತು ಅದರ ಬೆಲೆ.
ಹ್ಮ್ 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 ಹ್ಮ್
ಅದು ಸಂಪೂರ್ಣ ಉಚಿತವಾಗಿ ಆ ಮಾಲೀಕತ್ವವನ್ನು ನಾವು ಅವರಿಗೆ ಕೊಡ್ತಕ್ಕಂಥದ್ದು ಇವತ್ತು ನಮ್ಮ ಭರವಸೆ ಈಡೇರಿಸುವಂಥ.
ಹ್ಮ್ ಹ್ಮ್. ಸರಿ, ಫ್ಯಾಕ್ಟರಿಗಳು ಅಂತ ಬಂದಾಗ ಎಲ್ಲವೂ ಕೂಡ ಈ ದೊಡ್ಡ ದೊಡ್ಡ ಕಂಪನಿಗಳಾಗಿರ್ಬೋದು, ಎಲ್ಲವೂ ಕೂಡ ಬೆಂಗಳೂರಿನತ್ತ ಹೋಗ್ತವೆ ಹೊರತು ಹಾವೇರಿ, ಧಾರವಾಡ ಇಂಥ ಕ್ಷೇತ್ರಗಳಿಗೆ ಬರಲ್ಲ. ಎಸ್ಪೆಷಲಿ ಹಾವೇರಿ, ಇಲ್ಲೆಲ್ಲ ಖಾಸಗಿ ಉದ್ಯಮಗಳು ಬಹಳ ತೀರಾ ಕಡಿಮೆ ಸರ್, ಯಾಕಿರ್ಬಹುದು ಅಂತ?
ನೋಡಿ, ಏನಾಗ್ತಾ ಇದೆ, ಒಂದು ಇನ್ಫ್ರಾಸ್ಟ್ರಕ್ಚರ್, ಒಂದು ಕನೆಕ್ಟಿವಿಟಿ, ಲಾಜಿಸ್ಟಿಕ್ಸು.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಇದಕ್ಕೆ ಒಂದು ಉದಾಹರಣೆ ಹೋಲಿಕೆ ಆಗ್ತಕ್ಕಂಥದ್ದು ನಾನು ಹೇಳ್ತೀನಿ. ಬಹುಶಃ ತಾವು ಕೂಡ ನಮ್ಮ Karnataka ದ ಉತ್ತರ ಭಾಗದವರಾಗಿರೋದ್ರಿಂದ ನೀವು ನೋಡಿ, ಬೆಂಗಳೂರಲ್ಲಿ ಯಾವುದೇ ಹಾಸ್ಪಿಟಲಲ್ಲಿ ಹೋಗ್ರಿ,
ಹ್ಮ್ ಹೌದು. ಹ್ಮ್
All specialist doctors are from North Karnataka.
Correct.
Patient ಕೂಡ ನಾರ್ತ್ Karnataka, ಹಾಸ್ಪಿಟಲ್ ಮಾತ್ರ ಬೆಂಗಳೂರು.
ಅಲ್ಲಿದೆ.
ಅದು ಏನು ಮನಸ್ಥಿತಿ ಇದೆಯೋ ನನಗಂತೂ ಇನ್ನು ಅರ್ಥ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಇದಕ್ಕೊಂದು ದೊಡ್ಡ ಸಂಶೋಧನೆ ಆಗ್ಬೇಕು.
ಹ್ಮ್
ಯಾವಾಗ ರೋಗಿಗಳು ಉತ್ತರ ಕರ್ನಾಟಕದವರು, ಡಾಕ್ಟರ್ಗಳು ಉತ್ತರ ಕರ್ನಾಟಕದವರು, ಹಾಸ್ಪಿಟಲ್ ಯಾಕೆ ಉತ್ತರ ಕರ್ನಾಟಕದಾಗ ಆಗಬಾರ್ದು?
ಉತ್ತರ ಕರ್ನಾಟಕ ಡಾಕ್ಟರ್. ಹ್ಮ್
ಆ ಸ್ಪೆಷಾಲಿಟಿ ಹಾಸ್ಪಿಟಲ್ ಒಬ್ಬ ಹುಬ್ಬಳ್ಳಿ ಧಾರವಾಡದವನು, ಹಾವೇರಿಯವನು, ಹಾನಗಲ್ ಅವನು, ಶಿಗ್ಗಾಂವ್ದವನು, ನಮ್ಮ ಮುಂಡಗೋಡವನು, ಹಿರೇಕೆರೂರವನು, ಇವರೆಲ್ಲ ಬೆಂಗಳೂರಿಗೆ ಹೋಗಿ ಚಿಕಿತ್ಸೆ ಪಡಿಸೋದು ಖರ್ಚು ಎಷ್ಟು?
ಕರೆಕ್ಟ್. ಹ್ಮ್ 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 ಹ್ಮ್
ಅದೇ ಆಸ್ಪತ್ರೆ ಇಲ್ಲೆಲ್ಲಾದರೂ ಹಾವೇರಿ, ಹುಬ್ಳಿ, ಗದಗ ಇಲ್ಲಿ ಆದರೆ ಎಷ್ಟು ಕಡಿಮೆ ಖರ್ಚದಲ್ಲಿ ಮಾಡ್ಬೋದು ಅಂತ.
ಹ್ಮ್ ನಿಜ ಸರ್, ಹೌದು. ಹ್ಮ್
ಹಾಗಾಗಿ ಯಾರಾದರೂ ಸ್ವಲ್ಪ ಸೇತುವೆಯಾಗಿ ಅವರು ಇಂಡಸ್ಟ್ರಿಯಲಿಸ್ಟನ್ನು ಮಾತಾಡಿ ಕನ್ವಿನ್ಸ್ ಮಾಡಿ, ನಾವಿದ್ದೀವಿ, ನಾವು ಜೊತೆ ಇದ್ದೀವಿ, ನಿಮ್ಗೇನು ಇನ್ಫ್ರಾಸ್ಟ್ರಕ್ಚರ್ ಬೇಕು.
ಹ್ಮ್ ಹ್ಮ್
ನಾವು ಎಲ್ಲಿವರೆಗೆ ಹೇಳಿದ್ದೀವಿ ಈ ಗಾರ್ಮೆಂಟ್ ಫ್ಯಾಕ್ಟ್ರೀಸ್ಗೆ ಅಂದರೆ, ಲ್ಯಾಂಡ್ ನಮ್ಮದೇ, ಬಿಲ್ಡಿಂಗ್ ನಮ್ಮದೇ, ನೀವು ಪ್ಲಾಂಟ್ ಆ್ಯಂಡ್ ಮಷಿನರಿ ತಂದು ನಡೆಸ್ರಪ್ಪ ಸಾಕು ನಮಗೆ, ನಮಗೆ ಬಾಡಿಗೆನೂ ಬೇಡ, ಇದ್ರಾಗ ಇನ್ವೆಸ್ಟ್ಮೆಂಟೂ ಬೇಡ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಸೊ ಇಷ್ಟಾದ್ರೂ ಬರ್ತಾ ಇಲ್ಲ.
ಇಷ್ಟಾದರೂ ಇವತ್ತು ಇನ್ನ ಫೈನಲ್ ಸ್ಟೇಜಿಗೆ ಬರ್ತದೆ, ನಿಲ್ತಾ ಇದೆ.
ಓ
ಇನ್ನೇನು ಮುಗೀತು ಅನ್ನೋಷ್ಟೊತ್ತಿಗೆ ಈ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವ್ರದ್ದು ಇದು ಟ್ಯಾಕ್ಸ್ ಹೇರಿಕೆ ಸ್ವಲ್ಪ ಅವರು ತಡ್ರಿ ತಡ್ರಿ ಅಂತಕ್ಕಂಥ ಒಂದ್ಸಲ ಪೆಂಡಿಂಗ್ ಬಿದ್ದುಬಿಟ್ಟಿದೆ.
ಹೌದು. ಹ್ಮ್ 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 ಹ್ಮ್
ಬಹುಶಃ ನನ್ನ ಭರವಸೆ ಇದೆ, ನನ್ನ ಪ್ರಯತ್ನ ನಿರಂತರವಾಗಿರ್ತದೆ, ನಾನು ಕೊಟ್ಟ ಮಾತು ಉಳಿಸ್ಲೇಬೇಕು ಅಂತಕ್ಕಂಥ ಸಂಕಲ್ಪ ನಂದಿದೆ.
ಎಸ್. ಹ್ಮ್ ಎಸ್ ಸರ್. ಸರ್, ಹಾನಗಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಶಿಕ್ಷಕರ ಕೊರತೆ ಇದೆ ಅಂತ ಕೇಳ್ಪಟ್ಟಿದ್ದೀವಿ.
ಇಲ್ಲ, ಏನು ಶಿಕ್ಷಕರ ನಮಗೆ ಸ್ಯಾಂಕ್ಷನ್ಡ್ ಪೋಸ್ಟ್ ಇದ್ದಾವೆ, 70% ಇವತ್ತು ಇಲಾಖೆಯಿಂದ ಶಿಕ್ಷಕರಿದ್ದಾರೆ.
ಹ್ಮ್ ಹ್ಮ್ ಓಕೆ.
30% ಏನು ನಾವು ಮ್ಯಾನೇಜ್ ಮಾಡಬೇಕು ಮಕ್ಕಳ ಸಂಖ್ಯೆ ಅನುಗುಣವಾಗಿ ಅದನ್ನು ಅತಿಥಿ ಶಿಕ್ಷಕರ ಮೂಲಕ ನೀಗಿಸ್ತಾ ಇದ್ದಾರೆ.
ಹ್ಮ್
ನಮಗೆ ಶಿಕ್ಷಕರ ಕೊರತೆ ಇಲ್ಲ.
ಇಲ್ಲ.
ಸರ್ಕಾರಗಳಿಗೆ ಹಣದ ಕೊರತೆ ಇರ್ಬೋದು, ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವೇನು ಬದಲಾಗಬೇಕು ನಾವೇ ಮಾಡೋಣ.
ಹ್ಮ್ ಹ್ಮ್
ಸೊ ನಾವು ಪ್ರತಿಯೊಬ್ಬರು ಒಂದು 2,000 ರೂಪಾಯಿ ಆದರೂ ನಾವು ದಾನ ಮಾಡಿದರೆ, ನಾ ಕಲಿತಂಥ ಶಾಲೆಗೆ ಹೋಗಿ ಅಲ್ಲೇ ನಮ್ಮ ಶಾಲಾ ಆಡಳಿತ ಮಂಡಳಿ ಇರ್ತದೆ, ಒಂದು 2,000 ಕೋಟಿ ನಾ ರಿಸೀಟ್ ತೊಗೊಂಡ್ಬಿಟ್ರೆ ಸುಮಾರು ಏನು ನಾವು ಹಾಕಿದಾಗ ನಮ್ಮ ಜನಸಂಖ್ಯೆ ಇವತ್ತು 2,70,000, ಒಂದು 2 ಲಕ್ಷ ಜನ ಆದರೂ ನಾವು ಅಕ್ಷರದಿಂದ ಬದುಕ್ತಾ ಇದೀವಿ ಅಂತಕ್ಕಂಥ ಭಾವನೆ ಇದ್ದರೆ, ನಾವು 2 ಲಕ್ಷ ಜನ 2,000 ರೂಪಾಯಿ ಕೊಟ್ಬಿಟ್ರೆ 40 ಕೋಟಿ ರೂಪಾಯಿ ಸಾಕು ನಮಗೆ, ಕಂಪ್ಲೀಟ್ ಚೇಂಜ್ ಮಾಡ್ಬೋದು.
ಹೌದು. ಹ್ಮ್ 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 ನಿಜ. ಹೌದು. ಹ್ಮ್
ಅದು ಅಪೀಲ್ ಮಾಡಿದ್ವಿ, ಅಷ್ಟು ಸ್ಪಂದನೆ ಸಿಗಲಿಲ್ಲ.
ಓಕೆ.
ಮುಂದೆ ಏನು ಮಾಡಿದ್ವಿ, ಶಾಲೆಗಳಲ್ಲಿ ನಿಮಗೇನು ಬೇಕಪ್ಪ ನೀವೇ ಪಟ್ಟಿ ಮಾಡಿ ಎಸ್ಟಿಮೇಟ್ ಮಾಡಿಸಿ, ಅರ್ಧ ದುಡ್ಡು ನೀವು ಕೊಡಿ, ಅರ್ಧ ನಾವು ನಮ್ಮ ಮೂಲಗಳಿಂದ ನಾವು ಮಾಡ್ತೀವಿ.
ಹ್ಮ್ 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 ಹ್ಮ್
ಸೊ 50-50 ಅಂತಕ್ಕಂಥ ಸ್ಕೀಮ್ ಪ್ರಾರಂಭ ಮಾಡಿದ್ವಿ.
ಹ್ಮ್
ಇವತ್ತು ಸುಮಾರು 1.5 ಕೋಟಿ ನಾವು, 1.5 ಕೋಟಿ ಆ ಊರಿನ ದಾನಿಗಳು ಸೇರಿ 3 ಕೋಟಿ ರೂಪಾಯಲ್ಲೇ ಭಾಳಷ್ಟು ಶಾಲೆಗಳಲ್ಲಿ ನಾವು ಇವತ್ತು ಮೂಲಭೂತ ಕನಿಷ್ಠ ಏನು ಬೇಕು, ಇವತ್ತು ನಮ್ಮ ಮಕ್ಕಳಿಗೆ PUC 2ವರೆಗೂ ಕೂಡ ಆ ಎಕ್ಸಾಮ್ ಕಂಡಕ್ಟ್ ಮಾಡುವ ಮೂಲಕ ಸ್ಕಾಲರ್ಶಿಪ್ಪಿಗೆ ಮಾಡಿ ಸುಮಾರು ವರ್ಷಕ್ಕೆ 12,000 ರೂಪಾಯಿ ಅವರಿಗೆ ಸ್ಕಾಲರ್ಶಿಪ್ ಬರ್ತಕ್ಕಂಥದ್ದು ಬಹುಶಃ ಈ ಭಾಗದಲ್ಲಿ ನಮ್ಮ ಕ್ಷೇತ್ರನೇ ಜಾಸ್ತಿ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಮಾಡಿದ್ದೀವಿ.
ಓಕೆ. ಹ್ಮ್
ಆಮೇಲೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗೆ ನಾವು ಉಚಿತವಾಗಿ ಅವ್ರನ್ನ ತರಬೇತಿ ಕೊಡ್ತಾ ಇದ್ದೀವಿ.
ಹ್ಮ್
ನಮಗೆ RV ಕಾಲೇಜ್ನವರು ನಮ್ಮ ಜೊತೆ ಕೈ ಜೋಡಿಸಿ CET pre ಟ್ರೈನಿಂಗಿಗೂ ಕೂಡ ಇಲ್ಲೇ ನಾವು ಅವ್ರನ್ನ ಕರೆಸಿ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇಂಗ್ಲೀಷ್ ಯಾರಾದರೂ ಮಕ್ಕಳು ಕಲಿತಾರಂದ್ರೆ ಅವ್ರು ಕೊಡ್ತೀವಿ.
ಹ್ಮ್
9th ಮುಗಿದ ತಕ್ಷಣ ರಜೆದಲ್ಲಿ 10th ಹೆಂಗೆ ಪ್ರಿಪೇರ್ ಆಗಬೇಕು ಅಂತಕ್ಕಂಥದ್ದು ಕೂಡ ನಾವು ಇಲ್ಲಿ ಮಾಡ್ತಾ ಇದ್ದೀವಿ.
ಹ್ಮ್ ಓ ಸೊ ಗ್ರೇಟ್ ಸರ್. ಹಾ.
ಸೊ ಎಲ್ಲ ಹೊರಗಿನ ಫ್ಯಾಕಲ್ಟೀಸ್ನೆಲ್ಲ ಕರೆಸಿ ಉಚಿತವಾಗಿ ಯಾರ ಹತ್ರನೂ ಒಂದು ರೂಪಾಯಿನೂ ನಾವು ಇವತ್ತು ತೊಗೊತಾ ಇಲ್ಲ, ಸಂಪೂರ್ಣ ಉಚಿತವಾಗಿ ಮಾಡ್ತಾ ಇದ್ದೀವಿ.
ಹ್ಮ್ ಓಕೆ. ಹ್ಮ್
ಇದು ಸ್ವಲ್ಪ ಶಿಕ್ಷಣ ವ್ಯವಸ್ಥೆಯಲ್ಲಿ.
ಒಬ್ಬನೇ ಒಬ್ಬ ನಮಗೆಲ್ಲ ಒಬ್ಬನು, ಯಾರ ಹೆತ್ತ ಮಗನೋ ನಮಗಾಗಿ ಬಂದನು. ಮೇಲು ಕೀಳು ಗೊತ್ತೇ ಇಲ್ಲ, ಬಡವನು ಗೆಳೆಯನೇ.
ಸರ್, ಇನ್ನೊಂದು, ಸರ್ಕಾರ ಬರುತ್ತೆ, ಪಂಚ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡ್ತೀರಿ, ಅದಾದ ನಂತರ ಅದೆಲ್ಲವೂ ಕೂಡ ಹೋಗ್ತಾ ಹೋಗುತ್ತೆ. ಆದ್ರೆ ಪಂಚ ಗ್ಯಾರಂಟಿ ಯೋಜನೆಗಳಿಂದ ಹಲವು ಕ್ಷೇತ್ರಗಳಲ್ಲಿ ಅಥವಾ ರಾಜ್ಯಾದ್ಯಂತ ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ ಅನ್ನೋ ಮಾತು, ಜೊತೆಗೆ ಶಾಸಕರುಗಳಿಗೆ ಅನುದಾನದ ಕೊರತೆ ಉಂಟಾಗ್ತಾ ಇದೆ, ಸರಿಯಾಗಿ ಅನುದಾನ ಸಿಗ್ತಾ ಇಲ್ಲ ಅನ್ನೋ ಆರೋಪ. ಎಷ್ಟು ಅನುದಾನ ತಂದಿದ್ದೀರಿ ಸರ್ ಶಾಸಕರಾದ ನಂತರ?
ಈಗ ಸುಮಾರು 2 ವರ್ಷ ಆಯಿತು ನಮ್ಮ ಸರ್ಕಾರ ಬಂದು. ಸರಾಸರಿ ಪ್ರತಿ ವರ್ಷ 150ರಿಂದ 200 ಕೋಟಿವರೆಗಷ್ಟು ಅನುದಾನ ನಮ್ಮ ಕ್ಷೇತ್ರಕ್ಕೆ ಒಂದು ವರ್ಷಕ್ಕೆ ನಮಗೆ ಸಿಕ್ಕಿದೆ.
ಒಂದ್ ವರ್ಷಕ್ಕೆ? 100ರಿಂದ 200 ಕೋಟಿ.
150ರಿಂದ 200 ಕೋಟಿ.
ಓಕೆ ಓಕೆ ಹಾ.
ಈ ವರ್ಷ this 25-26
ಹ್ಮ್ Srinivas Mane ರೈತರಿಗೆ ಏನ್ ಕೊಟ್ರು?
ಪರಿಹಾರ ಬರ್ತಕ್ಕಂಥ ವ್ಯವಸ್ಥೆಯಲ್ಲಿ ಕಳೆದ ವರ್ಷ ಈ ಮಧ್ಯಂತರ ಪರಿಹಾರ ಬಿಡುಗಡೆಗೆ ವಿಳಂಬ ಆಗ್ತಿತ್ತು. ಆ ಸಂದರ್ಭದಲ್ಲಿ ರೈತ ಸಂಘಟನೆಗಳು ನಮ್ಮ ಗಮನಕ್ಕೆ ತಂದಿದ್ದರು.
ಹ್ಮ್ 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 ಹ್ಮ್
ಅದನ್ನೆಲ್ಲ ಸ್ವಲ್ಪ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಅದನ್ನು ವಿಶೇಷವಾಗಿ ಹಾವೇರಿ ಜಿಲ್ಲೆಗೆ ಮಧ್ಯಂತರ ಪರಿಹಾರ ಬಿಡುಗಡೆ ಮಾಡ್ತಕ್ಕಂಥದ್ದು. ಆರೋಗ್ಯ ವ್ಯವಸ್ಥೆಯಲ್ಲಿ ನಮ್ಮ ತಾಲೂಕಿನ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಜಿಲ್ಲಾ ಆಸ್ಪತ್ರೆ ಮತ್ತು ನಮ್ಮ ಪ್ರಾದೇಶಿಕ ರಿಸರ್ಚ್ ಸೆಂಟರ್ KMC ಅಲ್ಲೆಲ್ಲ ನಾವು ನಮ್ಮ ರೋಗಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಮ್ಮದೇ ಸಿಬ್ಬಂದಿ ಅಲ್ಲಿ ನೇಮಕ ಇದ್ದಾರೆ.
ಹ್ಮ್ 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 ಹ್ಮ್
ಅವರು 24 ಗಂಟೆ ನಮ್ಮ ರೈತರಿಗೆ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಯಾಕೆ ರೈತರ ಪ್ರಶ್ನೆ ಮಾಡಿದೆ ಅಂತ ಅಂದ್ರೆ ಸರ್, ಈ ಬಾರಿ ಒಂದಿಷ್ಟು ಕಡೆ ಒಂದಿಷ್ಟು ಭಾಗದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಯ್ತು, ಅದ್ರಲ್ಲಿ ಹಾವೇರಿ ಕೂಡ ಒಂದಿಷ್ಟು ಬೆಳೆ ಹಾನಿ ಕೂಡ ಆಗಿದೆ. ಆ ನಿಟ್ಟಿನಲ್ಲಿ ಅವ್ರಿಗೆ ಏನ್ ಸಹಾಯ ಮಾಡಿದ್ರಿ ಅಂತ?
ಈ ಜಿಟಿ ಜಿಟಿ ಮಳೆಯಿಂದ ಇವತ್ತು ಬೆಳೆಗಳು ಸಂಪೂರ್ಣ ನಾಶ ಆಗಿದಾವೆ.
ಹ್ಮ್ ಕರೆಕ್ಟ್.
ಸೊ ಎಲ್ಲೋ ಒಂದು ಕಡೆ ಕೇಂದ್ರ ಸರ್ಕಾರ ಯಾವುದೇ ಕಾಲದಲ್ಲಿ ಮಾಡದಂಥ NDRF ಗೈಡ್ಲೈನ್ಸನ್ನು ಬದಲು ಮಾಡಬೇಕು.
ಹ್ಮ್ ಹ್ಮ್
ಇನ್ಶೂರೆನ್ಸ್ ಗೈಡ್ಲೈನ್ಸನ್ನು ಬಂದ್ ಮಾಡಬೇಕು.
ಹ್ಮ್
ಇನ್ಶೂರೆನ್ಸಲ್ಲಿ ಸರಾಸರಿ 7 ವರ್ಷದ ಬೆಳೆಗಳನ್ನು ನೀವು ಇದನ್ನು ಮಾಡ್ಬೇಕಂತ ಹೇಳ್ತೀರಿ.
ಹ್ಮ್ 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 ಹ್ಮ್
ಇವೆಲ್ಲ ಬದಲಾಗಬೇಕು. ಈಗ ನಮ್ಮ ವಾಹನದ ಆಕ್ಸಿಡೆಂಟ್ ಆದರೆ 7 ವರ್ಷದಲ್ಲಿ ಎಷ್ಟು ಸರಿ ಆಕ್ಸಿಡೆಂಟ್ ಆಯ್ತು ಅಂತ ನೋಡ್ತಾರ?
ಹ್ಮ್ ಇಲ್ಲ.
ಇಲ್ಲ. ಈ ವರ್ಷ ಆಕ್ಸಿಡೆಂಟ್ ಆಯಿತು, ಏನು ಡ್ಯಾಮೇಜ್ ಇದೆ ಕ್ಲಿಯರ್.
ಹ್ಮ್
ಸೊ ರೈತನಿಗೂ ಕೂಡ ಹಂಗೆ ಆಗ್ಬೇಕು.
ಹೌದು.
ಹೋದ ವರ್ಷ ಬಂಗಾರ ಬೆಳೆದಿರ್ಬೋದು, ಈ ವರ್ಷ ಅವ್ನು ಬೆಳೆ ಹಾನಿಯಾಗಿತ್ತಂದ್ರೆ ಈ ವರ್ಷದ ಏನು ಹಾನಿಯಾಗಿದೆ ಇನ್ಶೂರೆನ್ಸ್ ಕಂಪ್ನಿಯವ್ರು ಕೊಡಬೇಕು.
ಹ್ಮ್ ಕೊಡಬೇಕು. ಸರ್, ಮುಂದಿನ ದಿನಗಳಲ್ಲಿ ಸಂಪುಟ ರಚನೆ ಅಥವಾ ಪುನರ್ರಚನೆ ಆಗಿದ್ದೇ ಆದಲ್ಲಿ ಸರ್ ನಿಮ್ಗೆ ಅವಕಾಶ ಇದೆಯಾ ಅಥವಾ ನೀವು ಆಕಾಂಕ್ಷಿನ?
ಖಂಡಿತವಾಗಿಯೂ ರಾಜಕಾರಣ ವ್ಯವಸ್ಥೆಯಲ್ಲಿ ನಾವು ಬಂದಾಗ ಹಂತ ಹಂತವಾಗಿ ನಾವು ಹುದ್ದೆಗಳಲ್ಲಿ ಏರಿಕೆ ಕಾಣಬೇಕಾಗ್ತಕ್ಕಂಥ
ಹ್ಮ್ ಹ್ಮ್
ಆಸೆ ಎಲ್ರಿಗೂ ಇರ್ತದೆ.
ನಿಜ. ಅಕಸ್ಮಾತ್ ಆಗಿ ಸಂಪುಟ ಸೇರಿದ್ರೆ ಸರ್ ಯಾವ ಇಲಾಖೆಯಲ್ಲಿ ನಿಮಗೆ ಸಚಿವರಾಗಬೇಕು ಅಂತ ಆಸೆ ಇದೆ? ಹ್ಮ್
ಸೊ ನಾನು ಇಂಥದೇ ಬೇಕಂತ ನಾನು ಭಾವಿಸೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಪಕ್ಷ ಯಾವ ಇಲಾಖೆ ನನಗೆ ಅವಕಾಶ ಮಾಡಿಕೊಡ್ತಾರೆ, ಒಂದು ವೇಳೆ ಭಾಳ ಸಮರ್ಥವಾಗಿ ಅದನ್ನು ನಿಭಾಯಿಸ್ತೇನೆ ಅಂತಕ್ಕಂಥ ಆತ್ಮವಿಶ್ವಾಸ ನನಗೆ.
ಹ್ಮ್ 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 ಸೊ ಏನ್ ಈಗ ಆಯ್ತು ಸರ್, ಹೆಚ್ಚು ಕಡಿಮೆ 3 ವರ್ಷ ಆಗ್ತಾ ಬಂತು ಸರ್ಕಾರ ರಚನೆಯಾಗಿ, ಶಾಸಕರಾಗಿ ನೀವು ಕೂಡ ಒಂದಿಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ನೀವು ಮಾಡಿ ಆಗಿದೆ, ಬಹಳಷ್ಟು ಮಾಡಿದೀರಾ. ನೆಕ್ಸ್ಟ್ ಏನ್ ಸರ್ ನಿಮ್ಮ ಟಾರ್ಗೆಟ್, ಏನ್ ಗುರಿ ಇಟ್ಕೊಂಡಿದ್ದೀರಾ?
ನಂದು ಮೇಜರ್ ಈಗ ನಾನು ಎಜುಕೇಷನನ್ನು ಒಂದು ಹಂತಕ್ಕೆ ಮುಗಿಸಿ ನೆಕ್ಸ್ಟ್ ಲೆವೆಲಿಗೆ ಹೋಗ್ತಾ ಇದ್ದೀನಿ, ಶಿಕ್ಷಣ ವ್ಯವಸ್ಥೆ.
ಹ್ಮ್ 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 ಹ್ಮ್
ನೆಕ್ಸ್ಟ್ ಉದ್ಯೋಗ ಸೃಷ್ಟಿನೇ ನಂದು ಸಂಕಲ್ಪ ಆಗುತ್ತೆ. ಆ ನಿಟ್ಟಿನಲ್ಲೇ ನಾನು ಕೆಲಸ ಮಾಡಬೇಕಾಗಿತ್ತು ಮುಂದಿನ 2 ವರ್ಷ.
ಹ್ಮ್ ಹ್ಮ್ ಹ್ಮ್
My target is at least I should create more than 1000 employments locally.
hmm hmm Yes sir, okay sir, thank you so much ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
Thank you.
ಜನನಾಯಕ ಕಾರ್ಯಕ್ರಮ ಯಾಕೆ ನಾವು ಹಮ್ಮಿಕೊಂಡಿದ್ದೀವಿ ಅಂತ ಅಂದ್ರೆ ವೀಕ್ಷಕರೇ, ನಾನೀಗಾಗ್ಲೇ ಆರಂಭದಲ್ಲೇ ಹೇಳಿದೆ, ಶಾಸಕರು ಕ್ಷೇತ್ರಗಳಲ್ಲಿ ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ, ಏನೇನ್ ಮಾಡಿದ್ದಾರೆ ಅಂತ ಹೇಳಿ. ಅದೇ ರೀತಿಯಾಗಿ ನಾವು ಇವತ್ತು Srinivas Mane ಅವರನ್ನ ಮಾತನಾಡಿಸಿದ್ವಿ, ಅವರು ಏನೆಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ ಅಂತ ಹೇಳಿ ತಿಳಿಸಿದ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.